ಡಿ ಸಿ ಎಂ ಅವರು ಡಿ ಸಿ ಎಂ ಅವರು ಮಂಗಳೂರು ಏಳು ಗಂಟೆಗೆ ಡೆಡ್ ಆಗ್ತದೆ ಎನ್ನುವಂಥ ಒಂದು ಆ, ವಿಧಾನಸೌಧದಲ್ಲಿ ಹೇಳಿದರು.
ಈಗ ರೆಸಿಡೆನ್ಷಿಯಲ್ ಕಾಲೇಜ್ ಬಗ್ಗೆ ಹೇಳಿದ್ರು. ಚರ್ಚೆ ಆಯ್ತು ನಿಮಗೆ ಅಸೆಂಬ್ಲಿಯಲ್ಲಿ.
ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅದನ್ನು ಸರಿ ಮಾಡಲಿಕ್ಕೆ ಏನಾದರೂ ನಿಮ್ಮಲ್ಲಿ ಐಡಿಯಾ?
ಅದು ನಾನು ಅವತ್ತು ಆಲೋಚನೆ ಮಾಡ್ತಿದ್ದೇನೆ, ಅವಳು ಚರ್ಚೆ ಮಾಡ್ತೇನೆ ನಾನು.
ಸರ್, ಇವಾಗ ನೀವು ನಿನ್ನೆ ಸದನದಲ್ಲಿ ಕರಾವಳಿ ಶಾಸಕರ ಮುಂದೆ ಸೌಹಾರ್ದತೆಯ ಪಾಠ ಮಾಡಿ, ಈ ಅದೇ ಶಾಸಕರು ದಿಗಂತ್ ಪ್ರಕರಣದಲ್ಲಿ ಕೊಟ್ಟಿರುವಂಥ ಹೇಳಿಕೆ ಎಲ್ಲಿ ಪ್ರತಿಭಟನೆಯಲ್ಲಿ, ಇನ್ನೊಂದು ನಿಮ್ಮದೇ ಕ್ಷೇತ್ರ ಪುತ್ತೂರಿನಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಕೊಟ್ಟಿರುವಂಥ ಹೇಳಿಕೆಗಳು. ಪಬ್ಲಿಕ್ ಒಪಿನಿಯನ್ ಏನಿದೆ ಅಂದರೆ ಇನ್ನೂ ಕೂಡ ಪ್ರಕರಣ ದಾಖಲಾಗಿಲ್ಲ. ಯಾಕಂದರೆ ಕರಾವಳಿ ಬಂದು ಪ್ರಚೋದನಕಾರಿ ಹೇಳಿಕೆಗಳು ಕೊಡ್ತಾರೆ, ದೂರು ದಾಖಲಾಗಿಲ್ಲ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ನನ್ನ ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ಪ್ರಾಣಿಗಳು ಕಚ್ಚುತ್ತದೆ, ಅದಕ್ಕೆ ನೀವು ಹೋಗಿ ಪ್ರಾಣಿ ಕಚ್ಚಿದ್ರೆ ಆಗ್ತದೆ? ನಮ್ಮ ವಿಷಯ ಏನು? ಸಬ್ಜೆಕ್ಟ್ ದಿಗಂತ ಪ್ರಕರಣ. ಅಲ್ಲಿ ಒಬ್ಬ ಯುವಕ ಮನೆಯಿಂದ ಮಿಸ್ ಆದ. ಅದು ಕೂಡ ಅವನು ಒಂದು ಸಂಶಯದ ರೀತಿಯಲ್ಲಿ ಚಪ್ಪಲಿಯಲ್ಲಿ ಇಟ್ಟುಕೊಂಡು, ಚಪ್ಪಲಿಯಲ್ಲಿ ಬ್ಲಡ್ ಇದೆಲ್ಲ ಹಾಕಿ ಮೊಬೈಲ್ ಇಟ್ಕೊಂಡು ಮಿಸ್ ಆದ. ಅದನ್ನು ಕೆಲವರು ಬಂದು ಬೇರೆ ಬೇರೆ ರೀತಿಯಿಂದ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಅದರಲ್ಲಿ ಕೂಡ ಹೊರಗಿನ ಒಬ್ಬ ಜನಪ್ರತಿ ಬಂದು ಈ ರೀತಿಯ ಒಂದು ಪ್ರಿಮೆಚ್ಯೂರ್ ಅಂದರೆ ಮೆಚುರಿಟಿ ಇಲ್ಲದಂಥ, ನಾನು ಅದನ್ನು ಹೇಳ್ಬೇಕು. ಯಾಕಂತ ಹೇಳಿದರೆ ಒಂದು ಪ್ರಭುತ್ವದ ಇಲ್ಲದಂತಹ ಮಾತುಗಳನ್ನು ಆಡಿ ಅಲ್ಲಿ ಒಂದು ಅವಿಶ್ವಾಸವ ಅಥವಾ ಒಂದು ಪ್ರೊವೋಕ್ ಮಾಡುವಂಥ ಮಾತನ್ನಾಡಿದರು. ಅದೇ ಊರವರು ಯಾರು ಕೂಡ ಅದಕ್ಕೆ ತಲೆ ಕೊಡಲಿಲ್ಲ. ಆ ಊರವರೆಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಒಟ್ಟಾಗಿಯೇ ಸಭೆಯಲ್ಲಿದ್ದುಕೊಂಡು ಇಡೀ ಊರು ಎಲ್ಲ ಜಾತಿ ವರ್ಗದವರು ಕೂಡ ಅಲ್ಲಿ ಆ ಮನೆಯವರಿಗೆ ಬೆಂಬಲವಾಗಿದ್ದುಕೊಂಡು ಅವತ್ತು ಶಾಪನ್ನೆಲ್ಲ ಕೂಡ ಬಂದ್ ಮಾಡಿದ್ದಾರೆ. ಊರು ಒಗ್ಗಟ್ಟಲ್ಲಿದೆ. ನಮಗೆ ನಮ್ಮ ಊರು ಒಗ್ಗಟ್ಟಲ್ಲಿ ಇರಬೇಕು. ಇದರಲ್ಲಿ ಹೊರಗಿನವ್ರು ಬಂದು ಮಾತಾಡಿ ಹೋಗುವಂಥದ್ದು. ಊರೊಗ್ಗಟ್ಟಿದೆ, ಕಡೆತನ ಕೂಡ ಊರ ಊರೊಗ್ಗಟ್ಟಿತ್ತು, ಭಾಳ ಸ್ಪಷ್ಟತೆಯಿಂದ ಬಂದಿದೆ. ಆ ಪ್ರಕರಣ ಅಂತ್ಯಗೊಂಡಿದೆ ಅಲ್ಲಿ.
ಅಲ್ಲ, ಅದೇ ಪ್ರಕರಣದಲ್ಲಿ.
ಒಂದು ಸೆಕೆಂಡ್, ಆ ಊರು ಊರವರ್ಧನವರೇ ತೀರ್ಮಾನ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ವಿಚಾರವನ್ನು ಏನು ಮಾತಾಡಿದರೆ, ಯಾವ್ದು ಮಾತಾಡಿದರೆ, ಯಾವ ರೀತಿ ಕಮ್ಮಿ, ಅದು ನಾನು ಎಸ್ ಪಿ ಅವ್ರಿಗೆ ಹೇಳಿದ್ದೇನೆ. ಕಾನೂನು ಪ್ರಕಾರ ಯಾಕೆ ಅವ್ರು ಲೀಗಲ್ ಒಪಿನಿಯನ್ ತಗೊಳ್ತಿದ್ದಾರೆ. ನಿಮ್ಗೆ ಗೊತ್ತಿದೆ, ಇವತ್ತು ಎಷ್ಟೇ ಈ ಇದಕ್ಕಿಂತ ವಿಭಿನ್ನವಾಗಿ ಮಾತಾಡಿದ್ದು, ಇದಕ್ಕಿಂತ ಹೆಚ್ಚಿನ ಪ್ರೇರೇಪಿಸುವಂಥ ಮಾತುಗಳು, ಇದಕ್ಕಿಂತ ಇವತ್ತಿನ ನೂತನ ಕಾನೂನಿನಲ್ಲಿ ಕೂಡ ಒಂದು ಸ್ಟೇ ಆಗ್ತದೆ, ಒಂದು ಸ್ಕ್ವ್ಯಾಶ್ ಆಗ್ತದೆ.
ಮತ್ತೆ ನೂರಕ್ಕೂ ಇಲ್ಲದಿದ್ದರೆ ಹೈಕೋರ್ಟ್ ಕರೆದು ಪೊಲೀಸ್ನವ್ರಿಗೆ ಚೀಮಾರಿ ಹಾಕುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆಲ್ಲ ನೀವು ಹಾಕಿದೆ ಅಂತೇಳಿ ಎಷ್ಟು ಎಷ್ಟು ಮಾ ಎಷ್ಟು ಆಗಿದೆ ಇನ್ಸಿಡೆಂಟ್ ಅಲ್ವಾ? ಹೆಸರಿಗೆ ಒಂದು, ಎರಡನೇದು ಕೆಲವು ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿಕೊಂಡು ಅಲ್ಲಿ ಇಡೀ ಊರು ಒಗ್ಗಟ್ಟಾಗಿದೆ, ಒಟ್ಟಿಗಿದ್ದಾರೆ. ಈ ಯಾರು ಇವತ್ತು ಇದರ ವಿರುದ್ಧ ಮಾತಾಡಿದ್ದಾರೆ ಅದನ್ನು ಯಾರು ಕೂಡ ಒಪ್ಪಲಿಲ್ಲ, ಅದನ್ನು ಅವರೇ ಖಂಡಿಸಿದ್ದಾರೆ. ಇವರು ಈ ರೀತಿ ಮಾತಾಡೋದು ಸರಿಯಲ್ಲ ಅಂತೇಳಿ ಮತ್ತೆ ಅವನು ಕರೀಲಿಕ್ಕೆ ಹೋಗಲಿಲ್ಲ ಅವ್ರ ಹತ್ರ ಯಾರು ಕೂಡ. ಅವ್ರಿಗೆ ಕರೆದದ್ದೇ ತಪ್ಪಂತ ಒಂದು ಭಾವನೆಗಂತೂ ಗೊತ್ತಾಗಿದೆ ಎಲ್ಲರಿಗೂ ಕೂಡ. ಈ ಸಂದರ್ಭದಲ್ಲಿ ಬೇರೆ ಯಾರಿತ್ತು ಇದೆಯಾ ವ್ಯಕ್ತಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಕಾನೂನು ರೀತಿ ಹೋಗಿ ವಿಚಾರ ಮಾಡೋದು. ಅದು ಬಿಟ್ಟು ನಾವು ಇವ್ರಿಗೊಂದು ಬಸ್ ಸ್ಟ್ಯಾಂಡ್ ಅಂತ ಸೇರಿಕೊಂಡು ಗುಂಪು ಸೇರಿ ಮಾತಾಡಿಕೊಂಡು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.